ಹೆಸರೇನು?
ಭೀಮರಾವ್.
ಭೀಮರಾವ್.
ಸ್ವಲ್ಪ ಗಂಟು ಬಂದಿತ್ತು ಇಲ್ಲಿ ಮ್ಯಾಲದ.
ಹಾ, ಓಕೆ ಓಕೆ.
ಈಗ ಸೋಲಾಪುರ, ಗುಲ್ಬರ್ಗ, ಹೈದರಾಬಾದ್ ಹಾಸ್ಪಿಟಲ್ ಎಲ್ಲ ಕಡೆ ಹೋಗಿ ಬಂದಿದ್ದೆವು. ಭಗವಂತನ ಕಡೆ ಬಂದಿದ್ದೆವು.
ನೋವು ಗುಣ ಆಗ್ಲಿಲ್ಲ. ಹಾ, ತುಂಬಾ ನೋವುಂಟು,
ಏನು ಮಾಡ್ತಾನೆ? ನೋವಿದು ಹಲ್ಲು ಇದೆಲ್ಲ ನೋಯ್ತು. ಎರಡು ಎರಡು ದಿವಸ ಆಯ್ತು ರೀ.
ಹಲ್ಲು ನೋವುಂಟು. ಅದರಿಂದ
ಇದ್ರದಿಂದ ಇದು ನೋಯ್ಸದ.
ಅದರಿಂದ ಹಲ್ಲು ನೋವು ಬಂದಿದೆ.
ಮತ್ತು ಇದು ಎರಡು ಬಿಗದದ ರೀ ಸರ್. ಇದು ಬಿಗಿತದೆ, ಇದು ಬಿಗಿತದ್ರಿ, ಹಿಂಗೆ ಮಾಡಿ ಬರಲ್ಲ ರೀ.
ಮೈಕೈ ನೋವು, ಬಿ ಪಿ ಶುಗರ್ ಇದೆ. ಹಾ, ಓಕೆ, ಅಷ್ಟೇ.
ಊಟ ಟೈಮ್ನಾಗ ಟಸ್ಗಿ ಹತ್ತದ್ರಿ. ಅವ್ರು ಖಾರ ಉಳ್ಳತ್ತಾರ ಅಂದ್ರೆ ಊಟ ಸಿಕ್ಕಿ ಬಿದ್ದಂಗೆ ಆಗ್ತಿರ್ತದ್ರಿ ಅನ್ನ.
ಹಾ ಹಾ, ಸಿಕ್ಕಿದಾಗೆ ಆಗ್ತದೆ. ಓಕೆ, ಊಟ ಮಾಡ್ಲಿಕ್ಕೆ ಆಗಲ್ಲ,
ನೀರು ಕುಡಿಯಲ್ಲ, ನೀರು ಕುಡಿಬೇಕು ಮತ್ತೆ ಕಡಿಮೆ.
ನೀರು ಕುಡಿಲಿಕ್ಕೆ ಆಗಲ್ಲ. ಹಾ, ಊಟ ಮಾಡಿ. ತಂದೆ ದೇವರೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಾಧನ ಕರ್ತ ಪಾದಕ್ಕೆ ಬಂದಿದ್ದಾನೆ. ಈ ತಂದೆಯವರನ್ನು ನಿನ್ನ ಪವಿತ್ರ ಕರಕ್ಕೆ ಒಪ್ಪಿಸಿಕೊಡ್ತಾ ಇದ್ದಾನೆ. ಕೀರ್ತನೆ ತೊಂಬತ್ತೊಂದು ಮೂರು, ನಿನ್ನನ್ನು ಬೇಟೆಗಾರನ ಬಲೆಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವಾತನು ಆತನೇ ಎಂಬುದಾಗಿ ವಾಕ್ಯ ಹೇಳ್ತದೆ. ನಿನ್ನನ್ನು ಬೇಟೆಗಾರನ ಬಲೆಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವಾತನು ಆತನೇ ಅಂತ ಹೇಳ್ತದೆ. ನಿನ್ನನ್ನು ಬೇಟೆಗಾರನ ಬಲೆಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವಾತನು ಆತನೇ ಹೇಳ್ತದೆ. ಈ ಸ್ಥಳದ ಗಡ್ಡೆ ಅದು ಕರಗಿ ಹೋಗಲಿ, ಕರಗಿ ಹೋಗದು, ಒಳಗಿಂದೊಳಗೆ ಕರಗಿ ಹೋಗು. ಅದರಿಂದ ಸ್ಪಿರಿಟ್ ಅನ್ನು, ಅದರ ಹಿಂದಿರುವಂತಹ ಸ್ಪಿರಿಟ್ ಅನ್ನು ಯೇಸು ನಮ್ಮ ಡಿಸ್ಕನೆಕ್ಟ್ ಮಾಡ್ತದೆ. ಆ ಗುಳ್ಳೆ ಮೇಲೆ ಅಗ್ನಿ ಹಿಡೀಲಿ, ನೋವು ಬಿಟ್ಟು ಹೋಗಲಿ, ನೋವು ಬಿಟ್ಟು ಹೋಗಲಿ. ಅದು ಮಾತ್ರವಲ್ಲ, ಅಲ್ಲಿನ ನೋವು ಎಲ್ಲ, ಮುಖ ನೋವು, ಬಾಡಿ pain ಎಲ್ಲ ಬಿಟ್ಟು ಹೋಗಲಿ. ರೈಟ್ ನಾವು ಸೌಖ್ಯವಾಗಲಿ. ರೋಗಾತ್ಮ ಶಕ್ತಿ ಹೊರಗೆ ಹೋಗು. ಲೂಕ ಹತ್ತೊಂಬತ್ತು, ಹಾವುಗಳನ್ನು ಚೇಳುಗಳನ್ನು ವೈರ್ಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಹೆಸರು ಕೊಟ್ಟಿದ್ದಾನೆ. ಆದಂತ ಕೇಡು ಮಾಡಿದ್ದಾನೆ. One Peter two twenty four, ಯೇಸುವಿನ ಬಾಸುಂಡೆಗಳ ಮೂಲಕ ಈ ತಂದೆಯವರ ಗುಣವಾದ ಅಲ್ಲಿನ ನೋವು ಕೂಡ ಬಿಟ್ಟಾಗಲಿ. Out in name of Jesus, ಸೌಖ್ಯವಾಗಲಿ. ಈಗ ನೋಡಿ, ನೋವು ಉಂಟ ನೋಡಿ ಅಂಕಲ್?
ಇಲ್ಲಿ ಗಂಟೆ ಐತ್ರಿ ಇದು, ನೋವಿಲ್ಲ.
ನೋವಿಲ್ಲಲ್ಲ? ನೋವಿಲ್ಲ. ಓಕೆ, ಹೋಯ್ತಲ್ಲ? ಹೋಯ್ತು. ಊಟ ಕೊಡಿ ಅವರಿಗೆ. ಅವರಿಗೆ ಊಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇಲ್ಲಿ ಒಳಗಡೆ ಗುಳ್ಳೆ ಆಗಿದೆ. ತುಂಬಾ ಆಸ್ಪತ್ರೆ ಎಲ್ಲೆಲ್ಲಿ ಹೋದ್ರಿ ಅಂಕಲ್?
ಮೊದಲು ಗುಲ್ಬರ್ಗ, ಆಮೇಲೆ ಸೋಲಾಪುರ, ಆಮೇಲೆ ಹೈದರಾಬಾದ್.
ಹಾ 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 ಹಾ. ಆದ್ರೆ ಊಟನೇ ಹೋಗ್ತದೆ. ಊಟ ಸ್ವಲ್ಪ ಮಾಡಿದ್ರೆ ಅವರಿಗೆ ನೀರು ಕುಡಿಬೇಕಾಗಿತ್ತು. ಈಗ ಒಳ್ಳೆ ನಿಮ್ಮ ಕಣ್ಣ ಮುಂದೆ ಊಟ ಮಾಡಿದ್ದಾರೆ. ದೇವರಿಗೆ ಮಹಿಮೆ.